ಅಬ್ಬಬ್ಬಾ, ಏನ್ ಶೆಕೆ ಗುರು, ಶೆಕೆ ಶೆಕೆ ಶೆಕೆ, ಕೆರೆ ಕೋಡಿ ಎಲ್ಲ ಬತ್ ಹೋಗಿದ್ವು. ಹಿಂಗಾದ್ರೆ ಹೆಂಗಪ್ಪ ಅಂತ ತಲೆ ಮೇಲೆ ಕೈ ಹೊತ್ಕೊಂಡಿದ್ದಾಗ್ಲೇ ಬಂದ ನೋಡಿ ಮಳೆರಾಯ. ರಾಜ್ಯಕ್ಕೆ ರಾಜ್ಯನೇ ಮಳೆರಾಯನ ಆಗಮನನ ಪ್ರೀತಿಯಿಂದ ಸ್ವೀಕರಿಸಿತ್ತು. ಕರ್ನಾಟಕ ಅಂತೂ ಇನ್ನು ಬೆಂಗಳೂರಿಗರ ಖುಷಿಗೆ ಬ್ಯಾರಿಗೇಡ್ ಇರಲಿಲ್ಲ. ಮಳೆ ಬಂದ ಮುಂಗಾರಿನ ಹನಿಯು ಕಾದಿದ್ದ ನೆಲವನ್ನ ತಂಪು ಮಾಡಿದ್ದಾನೆ. ಆದ್ರೆ ಇವಾಗ ನಾವು ಎಚ್ಚರವನ್ನು ವಹಿಸಬೇಕು, ಗಮನವನ್ನ ವಹಿಸಬೇಕು. ಅಧಿಕಾರಿಗಳೇ, ನೀವಂತೂ ಈ ಕಡೆ ನೋಡ್ಲೇಬೇಕು. ನಿಮ್ಮ ಸಮಸ್ಯೆಗಳನ್ನ ಅಧಿಕಾರಿಗಳು ಒಂದಷ್ಟು ಗಮನ ಹರಿಸಬೇಕು. ಹಾಗೆ ನಿಮ್ಮ ಸಮಸ್ಯೆಗಳಿಗೆ ಅಧಿಕಾರಿಗಳು ಒಂದಷ್ಟು ಯೋಜನೆಯನ್ನು ಕೂಡ ತಂದವ್ರೆ. ಏನದು ಎಲ್ಲವನ್ನ ನೋಡೋಣ. ಮುಂಗಾರಿನ ಮುಂಚೆ ಗಮನವಿರಲಿ. ನಾನ್ ರೋಹಿತ್. ಶೆಕೆಗೆ ಎಲ್ಲ ಕಡೆ ಬೆವರು ಹರಿತಾ ಇತ್ತು ಬಿಡಿ. ಮಳೆರಾಯ ಹೇಗಪ್ಪ ಬರ್ತಾನ ಇಲ್ವಾ ಅಂತ ಡೌಟ್ ಇತ್ತು. ಸದ್ಯ ಬಂದಿದ್ದಾನೆ. ಅಷ್ಟೇ ಅಲ್ಲ, ಕುಣಿದು ಕುಪ್ಪಳಿಸಿದ್ದಾನೆ. ಅವನ ಜೊತೆ ನಮ್ಮೆಲ್ಲರನ್ನ ಕುಣಿಸಿದ್ದಾನೆ. ಈಗ ಸ್ವಲ್ಪ ಜವಾಬ್ದಾರಿ ಕೂಡ ಕೊಟ್ಟಿದ್ದಾನೆ. ವೀಕ್ಷಕರೇ, ನಾವೊಂದಿಷ್ಟು ಬೈಟ್ಸ್ ಅನ್ನ ತೋರಿಸ್ತಾ ಹೋಗ್ತೀವಿ. ಇಲ್ಲಿ ನೋಡಿ, ಈ ಕಂಬಗಳ ಮೇಲೆ ಬಳ್ಳಿಗಳು ಹಬ್ಬಿವೆ. ನಿಮ್ಮ ಮನೆ ಹತ್ರ ಕೂಡ ಇಂಥವಿರುತ್ತೆ. ಇವು ಮಳೆಗೆ ಸಮಸ್ಯೆ ಆಗ್ಬೋದು. ಹಸಿರಿಗೆ ವೇಗವಾಗಿ ವಿದ್ಯುತ್ ತಗುಲುವ ಸಾಧ್ಯತೆಗಳಿರುತ್ತೆ ಹಾಗೂ ಅಕ್ಕಪಕ್ಕ ಅರ್ಥಿಂಗ್ ಆಗುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅಧಿಕಾರಿಗಳು ಗಮನವನ್ನು ವಹಿಸಬೇಕು. ನಿಮ್ಮ ಅಕ್ಕಪಕ್ಕ ಇದ್ದಾಗ ಅಧಿಕಾರಿಗಳಿಗೆ ನೀವೇ ತಿಳಿಸುವುದು ಕೂಡ ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಹಾಗೂ ಇಲ್ಲಿ ನೋಡಿ, ಈ ಕಂಬಗಳು ಬಗ್ಗು ನಿಂತಿವೆ. ಮಳೆ ಜೋರಾದ್ರೆ ಬೀಳುವ ಚಾನ್ಸಸ್ ಕೂಡ ಇರುತ್ತೆ ಹಾಗೂ ನೆಲಕ್ಕೆ ತಾಗುವಂತಿರುತ್ತೆ. ಆಗ ಅಪಾಯ ಜಾಸ್ತಿ. ಹಾಗಾಗಿ ಪ್ರೀ ಮಾನ್ಸೂನ್ ಅಧಿಕಾರಿಗಳು ಮೊದಲೇ, ಅಂದ್ರೆ ಪ್ರೀ ಮಾನ್ಸೂನ್ ಮಾನ್ಸೂನ್ಗೂ ಮುಂಚೆ ಅಧಿಕಾರಿಗಳು ಗಮನವನ್ನು ವಹಿಸಬೇಕು. ಹಿರಿಯ ಅಧಿಕಾರಿಗಳು ಅಂತಹ ಕಂಬಗಳ ಮೇಲೆ ನಿಗಾವನ್ನ ವಹಿಸಬೇಕು. ಕೆಲವೊಂದು ಕಡೆ ಕಂಬಗಳು ಹಾಗೆ ವೇಸ್ಟ್ ಆಗಿ ಉಳಿದಿರ್ತವೆ. ಅಂಥವುಗಳನ್ನ ಗುರುತಿಸಿ ಬೆಂಡ್ ಅಥವಾ ಮುರಿದಿರುವ ಹಂತದಲ್ಲಿರುವ ಕಂಬಗಳನ್ನ ಚೇಂಜ್ ಮಾಡಿ ವಿದ್ಯುತ್ ಕಡಿತ ಮತ್ತು ಅಪಘಾತಗಳನ್ನ ತಡಿಬೇಕಾಗಿರೋ ಜವಾಬ್ದಾರಿ ಇವತ್ತೆಲ್ಲ ನಮ್ಮೆಲ್ಲರ ಮುಂದೆ ಇದೆ. ಇನ್ನು ನಿನ್ನೆ ಬಂದಂತಹ ಮಳೆಗಳಲ್ಲಿ, ಈ ವಾರದಲ್ಲಿ ಬಂದಂತಹ ಮಳೆಗಳಲ್ಲಿ ಒಂದೇ ದಿನ ಸುಮಾರು ಮೂವತ್ತು ಮರಗಳು ನೆಲಕ್ಕುರುಳಿವೆ. ಇಂಥವುಗಳನ್ನು ಕೂಡ ಗಮನಿಸಬೇಕು. ಶಿವಾಜಿನಗರ, ಮಲ್ಲೇಶ್ವರ, ಯಶವಂತಪುರ, ಮಹಾಲಕ್ಷ್ಮಿ ಲೇಔಟ್, ರಿಂಗ್ ರೋಡ್ಗಳಲ್ಲಿನ ಮರಗಳು ನೆಲಕ್ಕುರುಳಿವೆ. ವಿದ್ಯುತ್ ಕಂಬಗಳು ಹತ್ತಿರವಿದ್ರೆ ಭಾರಿ ಸಮಸ್ಯೆ ಆಗಬಹುದು ಮುಂದೊಂದಿನ. ಹಾಗಾಗಿ ಮಹಾನಗರ ಪಾಲಿಕೆ ಮತ್ತು BESCOM ಅಧಿಕಾರಿಗಳು ಮುಂಗಾರಿಗೂ ಮುಂಚೆ ಗಮನವನ್ನ ವಹಿಸಬೇಕು. ಸಾಕಷ್ಟು ಆಗುವಂತಹ ಅಪಘಾತಗಳನ್ನ ತಡಿಬೇಕಾಗತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇಂಧನ ಇಲಾಖೆಯಿಂದ ಸಂಬಂಧಪಟ್ಟ ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ಈಗಾಗಲೇ ಮುಂಗಾರು ಪೂರ್ವ, ಮೀನ್ಸ್ ನಾನು ಅವಾಗಲೇ ಹೇಳಿದೆ, ಪ್ರೀ ಮಾನ್ಸೂನ್ನ ಒಂದಷ್ಟು ಸರ್ಕ್ಯುಲೇಟ್ನ ಬಿಡುಗಡೆ ಮಾಡಿದೆ ಅಂತ. ಹೌದು, ಎಸ್, ಆರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲಾ ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ಆದೇಶವನ್ನ ನೀಡಲಾಗಿದೆ. ಅದರಂತೆ ಅಧಿಕಾರಿಗಳು ಕೆಲಸವನ್ನ ಮಾಡಬೇಕಾಗಿದೆ. ಹಾಗೂ BESCOM ಒಂದಷ್ಟು ನಂಬರ್ಗಳನ್ನ ಕೊಟ್ಟು, ಇದು ಇವತ್ತಿನ ಪೇಪರ್ಗಳಲ್ಲೂ ಕೂಡ ಸಿಗತ್ತೆ, ಹಾಗೆ ವೆಬ್ಸೈಟ್ಗಳಲ್ಲೂ ಕೂಡ ಸಿಗತ್ತೆ ಹಾಗೂ ಅದರ ಪೇಜ್ಗಳಲ್ಲೂ ಸಿಗತ್ತೆ. ಒಂದಷ್ಟು ನಂಬರ್ಗಳನ್ನ ಕೊಟ್ಟಿದ್ದಾರೆ, ವಾಟ್ಸಪ್ ಮೂಲಕ ಅವರನ್ನ ಸಂಪರ್ಕಿಸಬಹುದು. ನಿಮ್ಮ ಸುತ್ತಮುತ್ತ ಇರುವಂತಹ ಲೈಟ್ ಕಂಬಗಳಾಗಿರಬಹುದು ಅಥವಾ ಟ್ರಾನ್ಸ್ಫಾರ್ಮ್ ಆಗಿರಬಹುದು ಅಥವಾ ಡಿ ಪಿ ಸ್ಟ್ರಕ್ಚರ್ ಎಲ್ಲೇ ಆಗಲೂ ಕೂಡ ಅದ್ರ ಮೇಲೆ ಬೀಳ್ಗಳು ಹಬ್ಬಿರುವಂಥದ್ದು, ವೈರ್ ಬಿದ್ದಿರುವಂಥದ್ದು, ಜೋತ್ ಬಿದ್ದಿರುವಂಥದ್ದು ಏನೇ ಆಗಿದ್ರೂ ಕೂಡ ನೀವು ನೇರವಾಗಿ ಆ ನಂಬರ್ಗಳ ಮುಖಾಂತರ ಅವ್ರನ್ನ ಸಂಪರ್ಕ ಮಾಡಿ ಮುಂದಾಗುವ ಸಮಸ್ಯೆಗಳನ್ನ ತಡೆಗಟ್ಟಲು ಬೆಸ್ಕಾಂನವರೇ ನಿಮಗೊಂದು ಜವಾಬ್ದಾರಿಯನ್ನ ಕೂಡ ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ, ಅಕ್ಕಪಕ್ಕ ರೋಡ್ಗಳಲ್ಲಿ, ಬೀದಿಗಳಲ್ಲಿ ಆ ರೀತಿ ಇದ್ರೆ ದಯವಿಟ್ಟು ಸಂಪರ್ಕ ಮಾಡಿ. ವಿದ್ಯುತ್ ಕಡಿತ ಹಾಗೆ ಆಗುವ ಅಪಘಾತಗಳನ್ನ ದಯವಿಟ್ಟು ತಡೆಗಟ್ಟಿ. ಎಸ್, ಇದಾಗಿತ್ತು ವಿದ್ಯುತ್ ವಾಣಿಯ ವಿಶೇಷ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ VIDYUTHVAANI.